ಬೋಲೋ ಭಾರತ್ ಮಾತಾ ಕಿ. ಎಲ್ಲಿ ಕೇಳಿಸ್ತಾ ಇಲ್ಲ ನೀವು? ಜೈ ಅನ್ನೋದು ವಿಧಾನಸೌಧವರೆಗೂ ಕೇಳಿಸ್ಬೇಕು. ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಉಪಸ್ಥಿತ ಇರುವ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು, ಈ ರಾಜ್ಯದ ಭವಿಷ್ಯದ ನಾಯಕರಾದ ಬಿ ವೈ ವಿಜಯೇಂದ್ರ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಇರುವ ಎಲ್ಲ ರಾಜ್ಯದ ನಾಯಕರೇ, ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೇ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಮಾಧ್ಯಮದ ಸ್ನೇಹಿತರೆ, ರಾಜಕೀಯದಲ್ಲಿ ಎರಡು ತರ ಪಾಲಿಟಿಕ್ಸ್ ಇರ್ತೈತಂತೆ. ಒಂದು ಪವರ್ ಪಾಲಿಟಿಕ್ಸ್, ಒಂದು ಪೀಪಲ್ ಪಾಲಿಟಿಕ್ಸ್. ನಮ್ಮ ಪಕ್ಷದ ಹೆಸರಲ್ಲೇ ನೋಡಿದಿರಿ ತಾವು, ಭಾರತೀಯ ಜನತಾ ಪಕ್ಷ. ನಾವು ಯಾವತ್ತಿದ್ರೂ ಜನರ ಪರವಾಗಿ, ಜನರ ಜೊತೆಗೆ, ಜನರ ಕಷ್ಟ ಸುಖಗಳಲ್ಲಿ ಪಾಲ್ಗೊಂಡು ಅವರ ಸಮಸ್ಯೆವನ್ನ ಬಗೆ ಬಗೆಹರಿಸುವಂತ ಪಕ್ಷ ಭಾರತೀಯ ಜನತಾ ಪಕ್ಷ. ನಾವು ಯಾವತ್ತಿದ್ರೂ ಪೀಪಲ್ ಪಾಲಿಟಿಕ್ಸ್ ಅನ್ನ ಮಾಡ್ತೀವಿ. ಈಗಿರುವಂತ ಕಾಂಗ್ರೆಸ್ ಪಕ್ಷ ಅವರು ಎಷ್ಟು ಡೆಸ್ಪರೇಟ್ ಆಗಿದ್ರಂದ್ರೆ ಅಧಿಕಾರ ಬೇಕೇ ಬೇಕು ನಮಗೆ ಅಂತ ಅವ್ರ ಮನಸ್ಥಿತಿ ಇತ್ತು. ಆದ್ರಿಂದ ಗ್ಯಾರಂಟಿ ಸ್ಕೀಮ್ಗಳ ಮುಖಾಂತರ ಅವರು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೋಸ್ಕರ ಇವತ್ತು ಬಂದಿದ್ದಾರೆ. ಬಂಧುಗಳೇ, ಅವರು ಮಾಡ್ತಿರುವಂತದ್ದು ಪವರ್ ಪಾಲಿಟಿಕ್ಸ್. ಈಗ ತಮ್ಗೆಲ್ಲ ಗೊತ್ತಿದೆ, ನಾನು ಹೆಚ್ಚಿನ ವಿವರಣೆಗೆ ಹೋಗಲ್ಲ. ಆದರೆ ಕೆಲವು ಅಂಕಿ ಅಂಶಗಳ ಮುಖಾಂತರ ಯಾಕೆ ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗಿದೆ ಅಂತ ಅಂಕಿ ಅಂಶಗಳ ಮುಖಾಂತರ ತಮ್ಮಲ್ಲಿ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಕನ್ಸ್ಯೂಮರ್ ಪ್ರೈಸ್ ಇನ್ಫ್ಲೇಷನ್ ಅಂತಂದ್ರೆ ನಾವೇನು ದಿನನಿತ್ಯ ವಸ್ತುಗಳನ್ನ ಖರೀದಿ ಮಾಡ್ತೀವಿ. ಒಂದು ಸೆಂಟ್ರಲ್ ಸಿ ಪಿ ಐ ಅಂತ ಇರುತ್ತೆ, ಮತ್ತೆ ಇನ್ನೊಂದು ಸ್ಟೇಟ್ ಇರುತ್ತೆ, ರಾಜ್ಯದ. ನಮ್ಮ ಕೇಂದ್ರದಲ್ಲಿ ಕನ್ಸ್ಯೂಮರ್ ಪ್ರೈಸ್ ಇನ್ಫ್ಲೇಷನ್ ಇರೋದು ನಾಲ್ಕೂವರೆ ಪರ್ಸೆಂಟ್, ಆದರೆ ನಮ್ಮ ರಾಜ್ಯದಲ್ಲಿರೋದು ಐದು ಪರ್ಸೆಂಟ್. ಇದು ಯಾಕೆ ಬಂದಿದೆ ಅಂತಂದ್ರೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಮತ್ತೆ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಇತ್ತು. ಕೋವಿಡ್ ಸಂದರ್ಭದಲ್ಲಿ ಖರ್ಚು ಹೆಚ್ಚಾಗ್ಲೇ ಆಗ್ತಾ ಇತ್ತು ಜನರ ಜೀವನವನ್ನ ಕಾಪಾಡಲಿಕ್ಕೆ. ಆದ್ರೆ ಈಗಿರುವಂತ ಸರ್ಕಾರಕ್ಕೆ ಏನಾದ್ರು ಕೋವಿಡ್ ಇದೆಯಾ? ಏನಿಲ್ಲ. ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಸಾಲ ನಲವತ್ತೈದು ಸಾವಿರ ಕೋಟಿ ಇತ್ತು. ಆದ್ರೆ ಕೇವಲ ಎರಡು ವರ್ಷದಲ್ಲಿ ಬಂಧುಗಳೇ, ಕೇವಲ ಎರಡು ವರ್ಷಗಳಲ್ಲಿ ಒಂದ್ ಲಕ್ಷ ಹದಿನಾರು ಸಾವಿರ ಕೋಟಿ, ಮೂರು ಪಟ್ಟು ಹೆಚ್ಚಿಗೆ ಸಾಲವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಬಂಧುಗಳೇ. ಇದರ ಪರಿಣಾಮ ಬೆಲೆ ಏರಿಕೆ. ಅಷ್ಟೇ ಅಲ್ಲ, ಏನು ನಾವು ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂದ್ರೆ ಬದ್ಧತೆಯ ವೆಚ್ಚ ಖರ್ಚು ಮಾಡಲೇಬೇಕಾಗಿರುವಂಥದ್ದು. ನಮ್ಮ ಸರ್ಕಾರ ಇದ್ದಾಗ ಒಂದ್ ಲಕ್ಷ ಐದು ಸಾವಿರ ಕೋಟಿ ಇತ್ತು. ಈಗಿರುವಂತ ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರ ಮೂವತ್ತೊಂದು ಸಾವಿರ ಕೋಟಿ ಇದೆ ಬಂಧುಗಳೇ. ಎರಡು ಲಕ್ಷ ಸಾರಿ ಎರಡು ಲಕ್ಷ ಮೂವತ್ತೊಂದು ಸಾವಿರ ಕೋಟಿ ಇದೆ. ಆದರೆ ತಮ್ಗೆ ಆಶ್ಚರ್ಯ ಆಗತ್ತೆ, ನಮ್ಮ ಸರ್ಕಾರದ ಆದಾಯ ಎಷ್ಟು? ಈಗೇನು ಅವರು ಬಜೆಟ್ನ ಮಂಡನೆಯನ್ನ ಮಾಡಿದ್ರು, ನಮ್ಮ ಆದಾಯ ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ. ಇದರ ಅರ್ಥ ಎಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಕಮಿಟೆಡ್ ಎಕ್ಸ್ಪೆಂಡಿಚರ್ಗೆ ಹೋಗ್ತಾ ಇದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಅಭಿವೃದ್ಧಿ ಕೆಲಸಗಳಿಗೆ ಅವರು ಇಟ್ಟಿದ್ದಾರೆ. ಬೆಲೆ ಏರಿಕೆಯ ಕಾರಣ ಇವೆರಡು ಅಂಕಿಅಂಶಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಬಂಧುಗಳೇ. ಈಗಾಗಲೇ ಹಾಲಿನ ರೇಟನ್ನ ಇನ್ಕ್ರೀಸ್ ಮಾಡಿದ್ದಾರೆ, ವಿದ್ಯುತ್ನ ರೇಟ್ ಇನ್ಕ್ರೀಸ್ ಮಾಡಿದ್ದಾರೆ, ಬೆಂಗಳೂರಿಗೀಗ ಕಸಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ, ಆಯಿಲ್ ರೇಟ್. ಇವರು ಮೊನ್ನೆ ಪ್ರೊಟೆಸ್ಟ್ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ. ಅಲ್ಲ ರೀ, ನಿಮ್ಮ ಕಂಟ್ರೋಲ್ ಅಲ್ಲಿ ಇದ್ದಿದ್ದು, ರಾಜ್ಯ ಸರ್ಕಾರದಲ್ಲಿ ಇದ್ದಿದ್ದು ಕಂಟ್ರೋಲ್ ಬಗ್ಗೆ ಮಾತಾಡ್ರಿ. ಕರ್ನಾಟಕದ ಸೇಲ್ಸ್ ಟ್ಯಾಕ್ಸು ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು ಪೆಟ್ರೋಲ್ ಮೇಲೆ. ಅಷ್ಟೇ ಅಲ್ಲ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಏಳು ರೂಪಾಯಿ ಪೆಟ್ರೋಲ್ ಅನ್ನು ಕಡಿಮೆ ಮಾಡಿದ್ರು, ಹತ್ತು ರೂಪಾಯಿ ಡೀಸೆಲ್ ರೇಟ್ ಅನ್ನು ಕಡಿಮೆ ಮಾಡಿದ್ರು. ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿದ್ದಾರೆ, sales tax oil and diesel ಮೇಲೆ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟ್ ನ ಹೆಚ್ಚಿಗೆ ಮಾಡಿದ್ದಾರೆ ಬಂಧುಗಳೇ. ಸ್ಮಾರ್ಟ್ ಮೀಟರ್ ಕಾಸ್ಟ್ ನಮ್ಮ ಅವಧಿಯಲ್ಲಿ ಎರಡ್ ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ಇತ್ತು, ಈಗ ಎಂಟು ಸಾವಿರ ಎಂಟುನೂರು ರೂಪಾಯಿ ಆಗಿದೆ. ನಾನು ಆ ಪಟ್ಟಿಯನ್ನು ಓದ್ಕೊಂತ ಹೋದ್ರೆ ಇಡೀ ದಿನ ಬೇಕಾಗತ್ತೆ, ಸಮಯದ ಕೊರತೆ ಇದೆ. ಆದ್ರಿಂದ ನಾ ಒಂದನ್ನು ಹೇಳಕ್ ಇಚ್ಛೆ ಪಡ್ತೀನಿ ಕೊನೆಯದಾಗಿ.
ಭಾರತೀಯ ಜನತಾ ಪಕ್ಷ ಜನ ಆಕ್ರೋಶ ಯಾತ್ರವನ್ನ ಶುರು ಮಾಡಿದೆ. ನಾನು ನಮ್ಮ ಹಾವೇರಿ ಜನಕ್ಕೆ ಮತ್ತು ಕರ್ನಾಟಕ ಜನಕ್ಕೆ ಹೇಳ್ತೀನಿ, ದಯವಿಟ್ಟು ಎದ್ದೇಳಿ, ತಾವು ಎದ್ದೇಳಬೇಕು. ನಮ್ಮ ಹೋರಾಟಕ್ಕೆ ತಾವು ಕೈಗೂಡಿಸ್ಬೇಕು. ಕೈಗೂಡಿಸಿ ಹೋರಾಟವನ್ನ ಮಾಡಿ. ಈ ಹೋರಾಟ ನಿರಂತರವಾಗಿರುತ್ತೆ. ಎರಡ್ ಸಾವಿರ ಇಪ್ಪತ್ತೆಂಟು ಚುನಾವಣೆಗೂ ನಿರಂತರವಾಗಿರುತ್ತೆ. ನಮ್ಮ ಜೊತೆ ಕೈ ಜೋಡಿಸಿ ಈ ದುಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯವರೆಗೂ ನಮ್ಮ ಹೋರಾಟ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಕಾನೂನಿನ ಸುವ್ಯವಸ್ಥೆ ಬಗ್ಗೆ ನಾನು ಮಾತಾಡಲೇಬೇಕು. ಅದು ನಮ್ಮ ಹಾವೇರಿ ಜಿಲ್ಲೆ. ಹಾವೇರಿ ಜಿಲ್ಲೆಯಲ್ಲಿ ಬಹಳಷ್ಟು ರೇಪ್ ಕೇಸ್ಗಳಾಗಿದ್ದಾವೆ, ಹೆಣ್ಮಕ್ಳಿಗೆ ಸುರಕ್ಷತೆ ಇಲ್ಲ, ಸೂಸೈಡ್ ಕೇಸ್ಗಳಾಗ್ತಾ ಇದ್ದಾವೆ. ಇಲ್ಲಿ ಆರಕ್ಕಾರು ಕಾಂಗ್ರೆಸ್ ಹಾವೇರಿ ಜಿಲ್ಲೆಯಲ್ಲಿ ನಾಯಕತ್ವ ಇಲ್ವ, ನಾಯಕತ್ವ ಇಲ್ಲ ಬಂಧುಗಳೇ, ಯಾರು ಜವಾಬ್ದಾರಿ ತಗೊಂತ ಇಲ್ಲ. ಪಾಪ ಅಧಿಕಾರಿಗಳು ಏನ್ ಮಾಡ್ಬೇಕು? ಇಲ್ಲಿ ನಾಯಕತ್ವ ಇಲ್ಲ ಅಂತಂದ್ರೆ ಅವರ ಬಿಹೇವಿಯರ್ ಅಲ್ಲಿ ಪಾಪ ಅಧಿಕಾರಿಗಳು ಇವತ್ತಿರ್ತಾರೆ. ಆದ್ರಿಂದ ನಾನು ಮತ್ತೊಮ್ಮೆ ಕೊನೆಯದಾಗಿ ಹೇಳ್ತೀನಿ, ಎದ್ದೇಳಿ ಹಾವೇರಿ ಜನತೆ, ಎದ್ದೇಳಿ ಕರ್ನಾಟಕದ ಜನತೆ, ನಮ್ಮ ಹೋರಾಟಕ್ಕೆ ಕೈಗೊಳ್ಳಿ ಅಂತ ಹೇಳಿ ನನಗೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಭಾರತ್ ಮಾತಾ ಕಿ. bharath bommai ಅವರಿಗೆ ಧನ್ಯವಾದಗಳು. ಈಗ ರಾಜ್ಯಾಧ್ಯಕ್ಷರು ಮಾತಾಡೋಕ್ಕಂತ ಪೂರ್ವದಲ್ಲಿ ಸನ್ಮಾನ್ಯ ಪ್ರತಿಪಕ್ಷದ ನಾಯಕರಾದಂತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯಿಂದ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಅದೇ ತರನಾಗಿ ಚಿತ್ರದುರ್ಗ ಲೋಕಸಭಾ ಸಂಸದರು, ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದಂತ ಗೋವಿಂದ ಕಾರಜೋಳ ಸಾಹೇಬರಿಗೂ ಕೂಡ ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯಿಂದ ಗೌರವ ಸಮರ್ಪಣೆ. ಅದೇ ತರನಾಗಿ ಹಿರಿಯರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ್ ಸರ್ ಅವ್ರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಹಾವೇರಿಯಿಂದ ಸ್ವಾಗತವನ್ನ ಬಯಸ್ತೇನೆ. ಭಾರತ್ ಮಾತಾ ಕಿ. ಗಟ್ಟಿಗೆ ಹೇಳ್ರಣ.